AshaMohan I one V channel ಕಡೆಯಿಂದ ಎಲ್ಲರಿಗೂ ನಮಸ್ಕಾರ. ಇಂದಿನ ವಿಷಯ ಮನುಷ್ಯ ಮತ್ತು ಪ್ರಕೃತಿ. ಮನುಷ್ಯ ಪ್ರಕೃತಿ ಬೇರೆ ಬೇರೆಯಲ್ಲ. ಪ್ರಕೃತಿ ಇಲ್ಲದೆ ಮನುಷ್ಯನ ಜೀವನ ಊಹಿಸಲು ಸಾಧ್ಯವಿಲ್ಲ. ಆದರೆ ನಮಗೆ ಪ್ರಕೃತಿ ಎಂದರೆ ಜೂನ್ ಐದನೇ ತಾರೀಖು ಒಂದಿನ ವಾಟ್ಸಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ಗಿಡ ನೆಡೋ ಥರ ಫೋಟೋ ಹಾಕೋದು, ಎಷ್ಟು ವ್ಯೂಸ್, ಲೈಕ್ಸ್, ಕಾಮೆಂಟ್ಸ್ ಬಂದಿದೆ ಅಂತ ಕ್ಷಣಕ್ಕೊಮ್ಮೆ ಚೆಕ್ ಮಾಡೋದು ಅಷ್ಟೇ ಆಗಿದೆ. ಅದೇ ಗಿಡ ಹೇಗೋ ಇನ್ನೊಂದು ಐದಾರು ವರ್ಷ ಆದಮೇಲೆ ಬೆಳೆದು ದೊಡ್ಡ ಮರ ಆಯಿತು ಅಂದರೆ ರೋಡ್ ಮಾಡೋಕ್ಕೆ ಅಡ್ಡ ಆಗ್ತಿದೆ, ಮನೆ ಕಟ್ಟೋಕ್ಕೆ ತೊಂದರೆ ಆಗ್ತಿದೆ ಅಂತ ಮತ್ತೆ ನಾವೇ ಕಟ್ ಮಾಡಿ ಹಾಕ್ತೀವಿ. ಮೊದಲು ಮನುಷ್ಯನಿಗೆ ಪ್ರಕೃತಿಯೊಂದಿಗೆ ಉತ್ತಮ ನಂಟಿತ್ತು. ಯಾವಾಗ ಮನುಷ್ಯ ತನ್ನ ಸ್ವಾರ್ಥಕ್ಕಾಗಿ ಪ್ರಕೃತಿನ ನಾಶ ಮಾಡೋಕ್ಕೆ ಶುರು ಮಾಡಿದ್ನೋ ಮನುಷ್ಯನ ಆಯಸ್ಸು ಕೂಡ ಕ್ಷೀಣಿಸುತ್ತಾ ಬರುತ್ತಿದೆ. ನೂರು ವರ್ಷವಿದ್ದ ಮನುಷ್ಯನ ಆಯಸ್ಸು ನಾಳೆಯ ಮೇಲೆ ನಂಬಿಕೆ ಇಲ್ಲದಂತೆ ಬಾಳುವಂತಾಗಿದೆ. ಉಸಿರಾಡುವ ಗಾಳಿ, ತಿನ್ನುವ ಆಹಾರ, ಕುಡಿಯುವ ನೀರನ್ನು ಕೂಡ ಕಲುಷಿತಗೊಳಿಸಿ ಸಾಲದ್ದಕ್ಕೆ ದುಶ್ಚಟಗಳಿಗೆ ಬಲಿಯಾಗಿ ನಮ್ಮ ಆಯಸ್ಸನ್ನು ನಾವೇ ಕುಗ್ಗಿಸಿಕೊಳ್ಳುತ್ತಿದ್ದೇವೆ.
ನರಮನುಷ್ಯ ಕಲಿಯಲ್ಲ, ಒಳ್ಳೇದು ಉಳಿಸಲ್ಲ, ಅವ ನಡೆಯೋ ದಾರಿಲಿ ಗರಿಕೇನು ಬೆಳೆಯಲ್ಲ.
ಅಲೆಮಾರಿಯಂತೆ ಅಲೆದಾಡುತ್ತಿದ್ದ ಆದಿಮಾನವನಿಗೆ ರಾತ್ರಿಯ ವೇಳೆ ಕಾಡಿನ ಕ್ರೂರ ಪ್ರಾಣಿಗಳಿಂದ ರಕ್ಷಣೆ ಪಡೆಯಲು ಕೆಲವರು ಮರಗಳನ್ನೇರಿದರೆ ಮತ್ತೆ ಕೆಲವರು ನೈಸರ್ಗಿಕವಾಗಿ ರೂಪುಗೊಂಡಿದ್ದ ಗುಹೆ ಪೊಟರೆಗಳ ಆಶ್ರಯ ಪಡೆಯುತ್ತಿದ್ದರು. ನಂತರದಲ್ಲಿ ಮಾನವನ ಮಹತ್ವದ ಆವಿಷ್ಕಾರವಾದ ಬೆಂಕಿಯನ್ನು ಕಂಡುಹಿಡಿದುಕೊಂಡ ಮೇಲೆ ಹಸಿ ಮಾಂಸ ತಿನ್ನುತ್ತಿದ್ದವನು ಸುಟ್ಟು ತಿನ್ನುವುದನ್ನು ಕಲಿತನು. ತಿಂದು ಬಿಸಾಡಿದ ಹಣ್ಣಿನ ಬೀಜದಿಂದ ಇನ್ನೊಂದು ಗಿಡ ಮೊಳಕೆಯೊಡೆದು ಮರವಾಗುವುದನ್ನು ಗಮನಿಸಿ ವ್ಯವಸಾಯ ಮಾಡಲು ಶುರು ಮಾಡಿದನು. ವ್ಯವಸಾಯ ಮಾಡುವ ಉದ್ದೇಶದಿಂದ ಮಾನವ ಅಲೆಮಾರಿ ಜೀವನವನ್ನು ಬಿಟ್ಟು ಒಂದು ಕಡೆ ನೆಲೆ ನಿಲ್ಲಲು ಮೊದಲು ಗುಡಿಸಲು, ನಂತರ ಮನೆಗಳನ್ನು ನಿರ್ಮಿಸಿಕೊಂಡನು. ವ್ಯವಸಾಯದಿಂದ ವ್ಯಾಪಾರ, ವ್ಯಾಪಾರ ಮಾಡಲು ಶಿಕ್ಷಣ, ಹೀಗೆ ತನ್ನ ಅವಶ್ಯಕತೆಗಳು ಹೆಚ್ಚಾಗುತ್ತಾ ಹೋದಂತೆ ಮಾನವ ತನ್ನ ಅನುಕೂಲತೆಗಳಿಗಾಗಿ ರಸ್ತೆಗಳನ್ನು ರೂಪಿಸಿಕೊಂಡನು.
ಆದಿ ಮಾನವ ಆಧುನಿಕ ಮಾನವನಾಗುತ್ತಾ ಹೋದಂತೆ ಪ್ರಕೃತಿಯಿಂದ ದೂರವಾಗಿ ಹೋದನು. ಬೆಳಗ್ಗೆ ತಡವಾಗಿ ಏಳೋದು, ಹೋಗುವ ಕೆಲಸಕ್ಕೆ ಟ್ರಾಫಿಕ್ ನೆಪ ಹೇಳುತ್ತಾ ತಡವಾಗಿ ತಲುಪೋದು, ಟೆನ್ಷನ್ ಗಡಿಬಿಡಿಯಲ್ಲೇ ಕೆಲಸ ಮುಗಿಸಿ ಸೋತಿ ಸೊರಗಿ ಮನೆ ಸೇರಿ ಫ್ರಸ್ಟ್ರೇಷನ್, ಡಿಪ್ರೆಷನ್ ಅಂತ ಕುಟುಂಬದ ಮೇಲೆ ಕೋಪ ತೋರಿಸೋದು, loan, E M I, commitments ಅಂತ ಹೇಗೋ ಒಂದು ತಿಂಗಳು ಕಷ್ಟಪಟ್ಟು ದುಡಿಯೋದೇ ಜೀವನ ಆಗೋಗಿದೆ. ಕೊನೆಗೆ ನೆಮ್ಮದಿ ಬೇಕು, ಎಲ್ಲ ಟೆನ್ಷನ್ಗಳಿಂದ ಬ್ರೇಕ್ ಅಂತ ಮತ್ತೆ ಪ್ರಕೃತಿ ಹುಡ್ಕೊಂಡು ಹೋಗೋದು. ಅಲ್ಲಿ nature is silent beauty, nature is healing, nature is eternal beauty, nature offers peace ಅಂತ ಸ್ಲೋಗನ್ ಹಾಕೊಳ್ಳೋದು. ಇಂಥವರಿಗಾಗಿ ಅಂತಾನೆ ಕೆಲವು ಜಾಗಗಳನ್ನು ಪ್ರಕೃತಿಗೆ ಹತ್ತಿರವಾಗಿ ಮನುಷ್ಯನ ಅವಶ್ಯಕತೆಗಳಿಗೆ ಪೂರಕವಾಗುವಂತೆ ನಿರ್ಮಿಸಿದ್ದಾರೆ. ಅಂಥವುಗಳಲ್ಲಿ ಒಂದು ವಿಶಿಷ್ಟ ಅದ್ಭುತವಾಗಿರುವ ರೆಸಾರ್ಟ್ ಆದ ಗುಹಾಂತರ ರೆಸಾರ್ಟ್ನ ಚಿತ್ರಣವನ್ನು ನಾವಿಂದು ನೋಡೋಣ. ಆಧುನಿಕ ಶಿಲ್ಪಿ ಎಂದೇ ಹೆಸರಾಗಿರುವ ಎಸ್ ಎನ್ ರಮೇಶ್ ರವರ ಕನಸಿನ ರೂಪವೇ ಗುಹಾಂತರ ರೆಸಾರ್ಟ್. ನೂರಾರು ಕನಸುಗಳ ಹೆಗಲ ಮೇಲೆ ಹೊತ್ತು ಬೆಂಗಳೂರಿಗೆ ಬಂದು ನೆಲೆಯೂರಿ ಬದುಕು ಕಟ್ಟಿಕೊಂಡ ಇವರು ತಮ್ಮ ವಿಶಿಷ್ಟವಾದ ಕಲ್ಪನಾಶಕ್ತಿ, ಪ್ರತಿಭೆಯನ್ನು ಬಳಸಿ ಪ್ರಕೃತಿಯೇ ಮೈತಳೆದು ನಿಂತಿರುವಂತಹ ಅದ್ಭುತ ಕಲಾಸಿರಿಗಳನ್ನು ಸೃಷ್ಟಿಸಿದ್ದಾರೆ. ತಮ್ಮ ಹೊಸ ಚಿಂತನೆ ಯೋಚನೆಗಳನ್ನು ಯೋಜನೆಗೆ ತರಲು ಹಾಕಿದ ಶ್ರಮದ ಫಲವೇ ಗುಹಾಂತರ, ಶಿಲಾಂಧ್ರ, ಸಿರಿ, ಜರಿ ರೆಸಾರ್ಟ್ಗಳು. ಕೇವಲ ಉದ್ಯಮ ಕ್ಷೇತ್ರದಲ್ಲಿ ಮಾತ್ರವಲ್ಲದೆ ನಾಟಕ, ಸಾಹಿತ್ಯ, ಕಲಾ ಕ್ಷೇತ್ರದಲ್ಲೂ ಕೂಡ ತಮ್ಮ ಛಾಪನ್ನು ಮೂಡಿಸಿರುವ ಇವರು ಸಾವಿರಾರು ಕನಸುಗಳ ಹೊತ್ತ ನೂರಾರು ಮನಸ್ಸುಗಳಿಗೆ ಆದರ್ಶದಾಯಕ ವ್ಯಕ್ತಿಯಾಗಿದ್ದಾರೆ. ಎಸ್ ಎನ್ ರಮೇಶ್ ರವರು ರೆಸಾರ್ಟ್ ಎಂಬ ಕಲ್ಪನೆಗೆ ಒಂದು ಹೊಸ ರೂಪ ಕೊಟ್ಟು ಬೇಸರದ ಮನಸ್ಸಿಗೆ ಮುದ ನೀಡುವಂತಹ ಜಾಗವನ್ನು ಪರಿಚಯಿಸಿರುವ ಇವರಿಗೊಂದು ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಾ ಗುಹಾಂತರ ರೆಸಾರ್ಟ್ನ ಒಮ್ಮೆ ನೋಡೋಣ ಬನ್ನಿ. ಎಸ್ ಎನ್ ರಮೇಶ್ ರವರ ಕನಸಿನ ರೂಪವೇ ಗುಹಾಂತರ ರೆಸಾರ್ಟ್. ನೂರಾರು ಕನಸುಗಳ ಹೆಗಲ ಮೇಲೆ ಹೊತ್ತು ಬೆಂಗಳೂರಿಗೆ ಬಂದು ನೆಲೆಯೂರಿ ಬದುಕು ಕಟ್ಟಿಕೊಂಡ ಇವರು ತಮ್ಮ ವಿಶಿಷ್ಟವಾದ ಕಲ್ಪನಾಶಕ್ತಿ, ಪ್ರತಿಭೆಯನ್ನು ಬಳಸಿ ಪ್ರಕೃತಿಯೇ ಮೈತಳೆದು ನಿಂತಿರುವಂತಹ ಅದ್ಭುತ ಕಲಾಸಿರಿಗಳನ್ನು ಸೃಷ್ಟಿಸಿದ್ದಾರೆ. ತಮ್ಮ ಹೊಸ ಚಿಂತನೆ ಯೋಚನೆಗಳನ್ನು ಯೋಜನೆಗೆ ತರಲು ಹಾಕಿದ ಶ್ರಮದ ಫಲವೇ ಗುಹಾಂತರ, ಶಿಲಾಂಧ್ರ, ಸಿರಿ, ಜರಿ ರೆಸಾರ್ಟ್ಗಳು. ಕೇವಲ ಉದ್ಯಮ ಕ್ಷೇತ್ರದಲ್ಲಿ ಮಾತ್ರವಲ್ಲದೆ ನಾಟಕ, ಸಾಹಿತ್ಯ, ಕಲಾ ಕ್ಷೇತ್ರದಲ್ಲೂ ಕೂಡ ತಮ್ಮ ಛಾಪನ್ನು ಮೂಡಿಸಿರುವ ಇವರು ಸಾವಿರಾರು ಕನಸುಗಳ ಹೊತ್ತ ನೂರಾರು ಮನಸ್ಸುಗಳಿಗೆ ಆದರ್ಶದಾಯಕ ವ್ಯಕ್ತಿಯಾಗಿದ್ದಾರೆ. ಎಸ್ ಎನ್ ರಮೇಶ್ ರವರು ರೆಸಾರ್ಟ್ ಎಂಬ ಕಲ್ಪನೆಗೆ ಒಂದು ಹೊಸ ರೂಪ ಕೊಟ್ಟು ಬೇಸರದ ಮನಸ್ಸಿಗೆ ಮುದ ನೀಡುವಂತಹ ಜಾಗವನ್ನು ಪರಿಚಯಿಸಿರುವ ಇವರಿಗೊಂದು ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಾ ಗುಹಾಂತರ ರೆಸಾರ್ಟ್ನ ಒಮ್ಮೆ ನೋಡೋಣ ಬನ್ನಿ. ಬೆಂಗಳೂರಿನಿಂದ ಕೇವಲ ಅರ್ಧ ಗಂಟೆಯ ದಾರಿಯಲ್ಲೇ ಒಂದು ಅದ್ಭುತ ಕಲಾಸಿರಿಯನ್ನು ಕಣ್ತುಂಬಿಕೊಳ್ಳಲು ಕನಕಪುರ ರಸ್ತೆಯಿಂದ ನಾವು ಈ ಗುಹಾಂತರ ರೆಸಾರ್ಟನ್ನು ತಲುಪಬಹುದು. ಗುಹಾಂತರ ಪ್ರಕೃತಿ ಮನುಷ್ಯನ ನಡುವೆ ಇಲ್ಲ ಯಾವುದೇ ಅಂತರ.
Welcome drink ಮೂಲಕ ಸಿಹಿಯಾದ ಸ್ವಾಗತ ಸಿಕ್ಕ ನಂತರ ಇದರ ಎಂಟ್ರೆನ್ಸ್ನಲ್ಲಿಯೇ ಯಾವುದೋ ಕಾಡಿನ ಮಧ್ಯದಲ್ಲಿರುವ ಒಂದು ಗುಹೆಯನ್ನು ಒಳಹೊಕ್ಕಿದಂತಹ ಅನುಭವವಾಗುತ್ತದೆ. ನಿಜಕ್ಕೂ ಈ ಜಾಗ ಮ್ಯಾನ್ ಮೇಡೆಡ್ಡಾ ಇಲ್ಲ ನ್ಯಾಚುರಲ್ ಪ್ಲೇಸಾ ಅಂತ ಕನ್ಫ್ಯೂಸ್ ಆಗೋದ್ರಲ್ಲಿ ಅನುಮಾನನೇ ಇಲ್ಲ. ಪೂರ್ತಿ ಕತ್ತಲಿನ ಗುಹೆ ಒಳಗೆ ಸ್ವಲ್ಪ ದೂರ ನಡೆಯುವಾಗ ಅಲ್ಲಲ್ಲಿ ಬೆಳಕು ಚೆಲ್ಲೋ ಸುಂದರವಾದ ಲ್ಯಾಂಪ್ಗಳಿವೆ. ಅಲ್ಲಿಂದ ಹಾಗೆ ಸ್ವಲ್ಪ ಮುಂದೆ ಬಂದರೆ ಗುಹೇಶ್ವರನನ್ನು ಪ್ರಾರ್ಥಿಸಲು ಒಂದು ಪುಟ್ಟ ಗುಡಿ. ಗುಡಿಯ ಹಿಂಭಾಗದಲ್ಲಿ ಮನಸೆಳೆದ ಕೆಲವು ಸಾಲುಗಳು. ಗುಹಾಂತರದಾಂತರ್ಯದಿ ಗುರು ಗುಹೇಶ್ವರನ ನಮಿಪೆವು, ಧರಣಿಯಂತರದಿ ದಾರುಣವ ಮರೆಸುವೆವು, ಅಂತರಂಗದ ತರಂಗಗಳು ಅರಿವಿಲ್ಲದೇಳುವವು, ಅವನಿಯೋಳ್ ಮೊದಲಾಗಿ ಆದರಿಸುವೆವು ಅವಿರತವು. ಇದರ ಒಂದೊಂದು ಪದವು ಜಾಗದ ಸೌಂದರ್ಯವನ್ನು ನೋಡಿ ನಿಜಕ್ಕೂ ಮನಮುಟ್ಟಿ ಹೌದೌದೆನ್ನಬಹುದು. ಗುಹೇಶ್ವರನಿಗೊಮ್ಮೆ ಕೈ ಮುಗಿದು ಹಿಂದಿರುಗಿದರೆ ಅಬ್ಬಾ, ಇದೇನು ಸ್ವರ್ಗದ ಒಂದು ತುಣುಕ ಇಲ್ಲ ಬಾಹುಬಲಿ ಮೂವಿ ಸೆಟ್ಟ ಅನ್ಸೋದ್ರಲ್ಲಿ ಅನುಮಾನನೇ ಇಲ್ಲ. ಜೊತೆಯಲ್ಲಿ ಅದೇ ಸಮಯಕ್ಕೆ ಬಂದ ಮಳೆ ಸ್ವರ್ಗದೂರಿಗೆ ಹೂವನ್ನು ಸುರಿಸುತ್ತಿರುವಂತೆ ಅನ್ನಿಸುತ್ತಿತ್ತು. ನಾವಲ್ಲಿ ತಲುಪಿದಾಗಲೇ ಸಂಜೆಯಾಗಿದ್ದರಿಂದ ಏಳರಿಂದ ಎಂಟರವರೆಗೆ ರೇನ್ ಡ್ಯಾನ್ಸ್ ಶುರುವಾಗಿ ಎಲ್ಲರನ್ನೂ ಸುಸ್ತಾಗಿಸುವಷ್ಟು ಕುಣಿಸಿತ್ತು. ಕುಣಿದು ಸುಸ್ತಾದ ಮೇಲೆ ಬಿಸಿ ಬಿಸಿ ರುಚಿಯಾದ ವಿಧ ವಿಧವಾದ ಊಟ ಸವಿದು ರೆಸಾರ್ಟ್ನ ಸುತ್ತ ಇರುವ ಜಾಗದಲ್ಲಿ ಸಂಗಾತಿಯೊಡನೆ ಕೈ ಹಿಡಿದು ಮನಬಿಚ್ಚಿ ಮಾತನಾಡುತ್ತಾ ಓಡಾಡುತ್ತಿದ್ದರೆ ಸಮಯ ಸರಿಯುವುದೇ ಅರಿವಾಗುವುದಿಲ್ಲ. ಇನ್ನು ರೂಮ್ಗಳಂತೂ ವಿಶಾಲವಾಗಿ ಸುಂದರವಾಗಿದ್ದರೆ ಕಿಟಕಿಯಿಂದ ಹೊರಗೆ ಕಾಣುವ ವ್ಯೂ ಕೂಡ ಮನಸೆಳೆಯುವಂತಹದು. ಪ್ರಕೃತಿಯ ಮಡಿಲಲ್ಲಿ ರಾತ್ರಿ ನೆಮ್ಮದಿಯಾದ ನಿದ್ದೆ ಮುಗಿಸಿ ಮುಂಜಾನೆಯ ಸೂರ್ಯನಿಗೆ ಶುಭೋದಯ ಹೇಳಿ ವಿಶಾಲವಾದ ಸ್ವಿಮ್ಮಿಂಗ್ ಪೂಲಲ್ಲಿ ಮುಳುಗೆದ್ದು ಫ್ರೆಶ್ ಅಪ್ ಡ್ರೆಸ್ ಅಪ್ ಆಗಿ ಬ್ರೇಕ್ಫಾಸ್ಟ್ ತಿಂದು ರೆಸಾರ್ಟ್ನಲ್ಲಿರುವ ಅಡ್ವೆಂಚರಸ್ ಗೇಮ್ಸ್, ಇಂಟ್ರೆಸ್ಟಿಂಗ್ ಆಕ್ಟಿವಿಟೀಸ್ ಆಡಲು ಹೊರಟೆವು. ಎಲ್ಲ ಆಟ ಮುಗಿಸಿ ಹೊಟ್ಟೆ ತುಂಬ ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಪುನಃ ಇಂಡೋರ್ ಗೇಮ್ಸ್ ಕೂಡ ಆಡಿಕೊಂಡು ರೆಸಾರ್ಟ್ನಲ್ಲಿದ್ದವರ ಜೊತೆಯಲ್ಲಿ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಈವ್ನಿಂಗ್ ಟೀ ಸ್ನ್ಯಾಕ್ಸ್ ಸವಿದು ಬೇಸರದಲ್ಲೇ ಮತ್ತೆ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಮನೆಯ ದಾರಿ ಹಿಡಿದೆವು. ಗುಹಾಂತರದಲ್ಲಿ per day package with food ಎರಡು ಸಾವಿರದಿಂದ ಶುರುವಾಗುತ್ತೆ. ರೂಮ್ಸ್ ಬೇಕಾದರೆ primitive room, lithic room, suite room, cave suite room ಅಂತ ಬಜೆಟ್ಗೆ ತಕ್ಕಂತೆ ಸಿಂಪಲ್ನಿಂದ ಲಕ್ಸುರಿವರೆಗೂ ಸಿಗುತ್ತದೆ. ವೀಕ್ ಡೇಸ್ಗಿಂತ ವೀಕೆಂಡ್ ಡೇಸ್ ಹಾಗೂ ಸ್ಪೆಷಲ್ ಡೇಸಲ್ಲಿ ಪ್ರೈಸಸ್ ಸ್ವಲ್ಪ ಹೆಚ್ಚಿರುತ್ತೆ. ಆನ್ಲೈನ್ ಮೂಲಕ ಬುಕ್ಕಿಂಗ್ ವ್ಯವಸ್ಥೆ ಇರುವುದರಿಂದ ಫೋನ್ ಮಾಡಿಕೊಂಡು ಪ್ರೈಸ್ ತಿಳಿದುಕೊಂಡು ಹೋಗಬಹುದು. ಟೆನ್ಷನ್ ಗಡಿಬಿಡಿಯ ಜೀವನಕ್ಕೆ ಒಂದು ಬ್ರೇಕ್ ಸಿಕ್ಕರೆ ದೇಹಕ್ಕೂ ಮನಸ್ಸಿಗೂ ಉಲ್ಲಾಸ. ಜೊತೆಗೆ ಪ್ರೀತಿಯ ಸಂಗಾತಿಯೊಡನೆ ಕಳೆವ ಸುಂದರ ಕ್ಷಣಗಳು ಜೀವನಕ್ಕೆ ಸಂತಸ. ತನ್ನ ಬಳಿಗೆ ಬರುವ ಜನರಿಗೆ ತನ್ನ ಮಡಿಲಲ್ಲಿ ಜಾಗ ಕೊಟ್ಟು ಹೊರಗಿನ ಎಲ್ಲ ನೋವನ್ನು ಮರೆಸಿ ನೆಮ್ಮದಿ ನೀಡುವ ನಿಸರ್ಗ ತಾಣವೇ ಈ ಗುಹಾಂತರ. Thanks for watching.